ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂದ್ಕೊಂಡು ಕುತ್ಕೊಂಡಿದ್ದೆ. ಆದರೆ ಕುತ್ಕೊಂಡ ತಕ್ಷಣ ನನಗೆ ಅಳು ಬರ್ತಾಯಿತ್ತು ಎಲ್ಲರನ್ನ ನೆನೆಸ್ಕೊಂಡು.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಂದರೆ ಮಂಗಳವಾರ, ಇವತ್ತು ಅಮಾವಾಸ್ಯೆ ಆಗಿದೆ. ಇವತ್ತು ನಾನು ಬೆಳಗ್ಗೆಯಿಂದ ಸಂಜೆ ತನಕ ಏನೇನು ಮಾಡಿದೆ ಅಂತ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ತೀರಾ, ದಯವಿಟ್ಟು ಫುಲ್ ವಿಡಿಯೋ ನೋಡಿ, ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋದಲ್ಲಿ ಏನಿದೆ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಎಲ್ಲ ಬೇಗ ಮುಗಿಸಿ ನಾನು ದೇವಸ್ಥಾನಕ್ಕೆ ಹೊರಡ್ತೀನಿ. ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ತುಂಬ ರಶ್ ಅಂದರೆ ರಶ್ ಇರುತ್ತೆ. ಸರಿ, ದೇವ್ರ ದರ್ಶನ ಮಾಡೋದಕ್ಕೆ ಮುಂಚೆ ಇದು ತಡೆ ಓಡಿಸೋಣ ಅಂದ್ಕೊಂಡು ತಡೆಗೆ ಏನೇನು ಬೇಕು ಅದು ಐಟಮ್ಸ್ ಎಲ್ಲ ತಗೊಂಡು ಅದು ಕ್ಯೂ ಅಲ್ಲಿ ನಿಂತ್ಕೋಬೇಕಾಗತ್ತೆ. ಕ್ಯೂನಲ್ಲಿ ನಿಂತ್ಕೊಂಡು ಕೂಡ ಆ ತಡೆ ಓಡಿಸೋದಕ್ಕೆ ಕೂಡ ತುಂಬ ರಶ್ ಆಗಿ ಲೈನಲ್ಲಿ ನಿಂತ್ಕೊಂಡಿರ್ತಾರೆ. ನಾವು ಅವ್ರ ಜೊತೆ ನಿಂತ್ಕೊಂಡು ತಡೆ ಹೊಡೆಯೋ ಜಾಗಕ್ಕೆ ಹೋಗ್ತೀವಿ. ಅಲ್ಲಿ ಹೋಗಿ ನೋಡಿದ್ರೆ ತಡೆ ಏನು ಹೊಡಿಯಲ್ಲ. ಮತ್ತು ನಿಂಬೆಹಣ್ಣು ತೆಗೆದು ಕೈಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಕಾಯಿ ಮತ್ತು ಮೊಟ್ಟೆ ಕೆಳಗಡೆ ಇಟ್ಬಿಟ್ಟು ದಾಟ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಅಷ್ಟೇ, ತಡೆ ಏನು ಹೊಡೆದಿಲ್ಲ. ನಾನು ಆ ಜಾಗದಲ್ಲಿ ಕ್ಯಾಮ್ರಾ ಅಂದರೆ ವೀಡಿಯೋ ಮಾಡೋದಕ್ಕೆ ಹೋಗ್ತೀನಿ. ಅವರು ವೀಡಿಯೋ ಅಲೋಡ್ ಇಲ್ಲ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಆದರೆ ನನಗೆ ತುಂಬ ಕ್ವಶನ್ ಕಾಡ್ತು, ಏನಪ್ಪ ತಡೆ ಹೊಡಿತೀನಿ ಅಂತ ಹೇಳ್ತಾರೆ. ಎಷ್ಟೊಂದು ಜನ ಎಲ್ಲ ನನಗೆ ಹೇಳಿದರು ಅಮಾವಾಸ್ಯೆ ಹುಣ್ಣಿಮೆಗೆ ಹೋಗಿ ಅಲ್ಲಿ ತಡೆ ಹೊಡೀರಿ ಒಳ್ಳೇದಾಗುತ್ತೆ ಅಂತ. ಆದರೆ ಇಲ್ಲಿ ನೋಡಿದ್ರೆ ತಡೆನೇ ಹೊಡೆದಿಲ್ಲ ಅಂದ್ಕೊಂಡು ನನಗೆ ನಾನೇ ಕ್ವಶನ್ ಆಗಿ ಸರಿ ಅಲ್ಲಿಂದ ಹೊರಗಡೆ ಬರ್ತೀವಿ. ಅಲ್ಲಿಂದ ಹೊರಗಡೆ ಬಂದರೆ ಅದು ಎದುರುಗಡೆನೇ ಒಂದು ದೇವಸ್ಥಾನ ಇರುತ್ತೆ, ವೀರಭದ್ರ ಸ್ವಾಮಿ ಅಂತ. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಹೋಗೋಣ ಅಂದ್ಕೊಂಡು ಈ ದೇವಸ್ಥಾನಕ್ಕೆ ಬರ್ತೀವಿ. ಈ ದೇವಸ್ಥಾನಕ್ಕೆ ಬರ್ತಾ ಮೆಟ್ಲು ಹತ್ತಿ ಬರ್ತಾ ಮೇಲೆ ಬರ್ತಾ ಇರುವಾಗಲೇ ಒಂಥರ ಮನಸ್ಸಿಗೆ ಕೂಲ್ ವಾತಾವರಣ, ಅಂದರೆ ತಂಪಾದ ವಾತಾವರಣ, ಒಂಥರ ತಾಳ್ಮೆ ಶಾಂತಿ ಅಂತಾರಲ್ಲ ಆ ಥರ ಅನುಭವ ಆಯಿತು. ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಕ್ಯಾಮ್ರಾ ಅಲೌಡ್ ಇಲ್ಲ ಅಂತ ಹೇಳಿದ್ರು. ಅಂದರೆ ಮೊಬೈಲಲ್ಲಿ ವೀಡಿಯೋ ತೆಗಿಬಾರ್ದು ಅಂತ ಹೇಳಿದ್ರು. ಸರಿ, ನಾನು ಹಾಗಾಗಿ ಒಳಗಡೆ ಏನೂ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹೊರಗಡೆ ಮಾತ್ರ ನೋಡೋದಕ್ಕೆ ಚೆನ್ನಾಗಿದೆ ಅಂದ್ಕೊಂಡು ಒಂದೆರಡು ಫೋಟೋ ತಕ್ಕೊಂಡು ಅಲ್ಲೊಂದು 5 ನಿಮಿಷ ಕೂತು ಹಾಗೆ ಮೆಜೆಸ್ಟಿಕ್ಕಿಗೆ ಬಂದು ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ದೊಡ್ಡ ದೇವಸ್ಥಾನ, ಬಾ ಹೋಗೋಣ ಅಂತ ನನ್ನ ತಂಗಿ ಕರ್ಕೊಂಬರ್ತಾಳೆ. ಇಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೂ ಲೈನ್ ಇತ್ತು, ನಿಂತ್ಕೊಂಡ್ವಿ. ತುಂಬ ರಶ್ ಇದ್ದರು ಇಲ್ಲೂ ಕೂಡ. ಪರವಾಗಿಲ್ಲ ಅಂದ್ಕೊಂಡು ಹೇಗೂ ಬಂದಿದ್ದೀವಲ್ಲ ಅಂದ್ಕೊಂಡು ಇಲ್ಲೂ ದೇವರ ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತು ಮನೆಗೆ ಹೊರಡೋಣ ಅಂತ ನೋಡ್ತಾ ಇದ್ದೆ. ಆ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ. ಸರಿ, ಇದ್ರಲ್ಲಿ ಮೆಟ್ರೋದಲ್ಲಿ ಹೋಗೋಕ್ಕಾಗಲ್ಲ ಅಂತ ಯೋಚನೆ ಮಾಡಿ ಆಟೋದಲ್ಲಿ ಹೋಗೋಣ ಅಂದ್ಕೊಂಡು ಆಟೋ ಹತ್ಕೊಂಡು ಮನೆಗೆ ಬಂದು, ಮನೆಗೆ ಬರೋ ಟೈಮಲ್ಲಿ ತುಂಬ ಟ್ರಾಫಿಕ್ಕು, ಮಳೆ ಬೇರೆ ಬರ್ತಿತ್ತಲ್ವ, ಹಾಗಾಗಿ ತುಂಬ ಲೇಟ್ ಆಯಿತು ಮನೆಗೆ ಬರೋ ಅಷ್ಟರಲ್ಲಿ. ಒಂದು 5:30 6 ಗಂಟೆ ಆಯಿತು. ಮನೆಗೆ ಬರ್ತಾ ಇರುವಾಗಲೇ ನನಗೆ ಒಂಥರ ಖುಷಿ, ಸುಸ್ತಾಗಿತ್ತು. ಆದರೂ 3 ದೇವರ ದರ್ಶನ ಆಯ್ತಲ್ಲ ಅಂತ ಒಂದು ಕಡೆ ಖುಷಿ ಆಯಿತು. ಮನೆಗೆ ಬಂದು ಕೈಕಾಲು ಮುಖ ತೊಳೆದು ಸ್ವಲ್ಪ ಹೊತ್ತು ಕೂತ್ಕೊಳ್ತೀನಿ ನಾನು. ಕೂತ್ಕೊಂಡ ತಕ್ಷಣ ನನಗೆ, ನಾನು ಮನೆಗೆ ಬಂದ ತಕ್ಷಣ ಎಲ್ಲಿಂದಾದರೂ ಸರಿ ಮನೆಗೆ ಬಂದರೆ ಬೆಕ್ಕುಗಳು ಓಡಿ ಬರ್ತಾಯಿದ್ದವು ಚಿಕ್ಕ ಮಕ್ಳ ಥರ. ಚಿಕ್ಕ ಮಕ್ಳು ಹೇಗೆ ಓಡಿ ಬರ್ತಾರಲ್ಲ ಹಾಗೆ ಸುತ್ತ ಬರ್ತಾಯಿದ್ರು ಮಿಯಾವ್ ಮಿಯಾವ್ ಅಂತ. ಅದು ನೆನೆಸ್ಕೊಂಡು ನನಗೆ ತುಂಬ ತುಂಬ ಅಳು ಬರುತ್ತೆ. ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ನಾನು ಬೆಕ್ಕುಗಳನ್ನ. ಇವಾಗಲೂ ಮಿಸ್ ಮಾಡ್ಕೊಳ್ತೀನಿ ಅವ್ರನ್ನ. ಅವ್ರ ನೆನಪಿಂದ ಆಚೆ ಬರೋದಕ್ಕೆ ನನಗೆ ಆಗ್ತಾಯಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಅವ್ರು ನೆನ್ಕೊಂಡು ಸ್ವಲ್ಪ ಬೇಜಾರು ಮಾಡಿಕೊಂಡು ಏನು ಮಾಡೋಕ್ಕಾಗಲ್ಲ ಪರಿಸ್ಥಿತಿ ಅಂತ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆಗ್ತೀನಿ. ಸ್ವಲ್ಪ ಟೀ ಮಾಡಿ ಕುಡಿಯೋಣ ಅಂದ್ಕೊಂಡು ಟೀ ಸ್ವಲ್ಪ ಮಾಡಿ ಕುಡಿತೀನಿ. ಇವತ್ತಿನ ಲಾಗ್ ಇಷ್ಟೇ. ಇವತ್ತಿನ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.